Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಭಾಗದಲ್ಲಿ ಈ ಬೀದಿ ಬದಿ ವ್ಯಾಪಾರಸ್ಥರು ಮತ್ತು ಈ ಟ್ರಾಫಿಕ್ ಬಗ್ಗೆ ನೂತನವಾಗಿ ಬಂದಿರುವ ಸರ್ಕಲ್ ಇನ್ಸ್ಪೆಕ್ಟರು ಫೀಲ್ಡ್ಗಿಳಿದಿದ್ದಾರೆ ಮತ್ತು ಅದರ ಜೊತೆಗೆ ಸ್ಥಳೀಯ ಶಾಸಕರು ಕೂಡ ಬಂದು ಅದರ ಬಗ್ಗೆ ತಾವು ಕೂಡ ಸುದ್ದಿಗಳು ನೋಡಿರ್ತೀರ, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಈಗ ಹೊಸದಾಗಿ ಬಂದಿರತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರು ರಾಜಣ್ಣ ಅಂತ ಬಂದಿದ್ದಾರೆ. ಅವರು ಮತ್ತು ಮುನ್ಸಿಪಲ್ ಕಮಿಷನರು ಇಬ್ಬರು ಸೇರಿಕೊಂಡು ಏನು ಈ ಬಜಾರ್ ಬೀದಿಯಲ್ಲಿ ಎಲ್ಲಂದರೆ ಅಲ್ಲಿ ಗಾಡಿಗಳು ನಿಲ್ಲಿಸೋದು, 2 ಚಕ್ರ ವಾಹನಗಳು 4 ಚಕ್ರ ವಾಹನಗಳೆಲ್ಲ ನಿಲ್ಲಿಸ್ಬಿಟ್ಟು ಅಡ್ಡಾದಿಡ್ಡಿ ಮಾಡಿಬಿಟ್ಟು ಭಾಳ ಫಜೀತಿ ಇತ್ತು. ಅದಕ್ಕೆ ಈಗ ಅವರಿಬ್ಬರೂ ಸೇರಿ ಗಾಡಿಗಳೆಲ್ಲ ತೆಗೆದು ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಅದು 3-4 ದಿವಸದಿಂದ ಕೆಲಸ ಆಗ್ತಾಯಿದೆ. ನಾವು ಗಮನಿಸಿದ್ವು. ನಿಜವಾಗ್ಲೂ ಅವರಿಬ್ಬರನ್ನು ಮೆಚ್ಚಬೇಕಾಗತ್ತೆ. ಯಾಕಂತಂದರೆ ಮುಲ್ಬಾಲ್ಗೆ ಒಂದು ಇತಿಹಾಸ ಇದೆ. MULBAGAL ಕರ್ನಾಟಕ ಭೂಪಟದಲ್ಲಿ 3 ಕೋಮುಗಳಿಗೂ ಸಂಬಂಧಪಟ್ಟಂಥ ಒಂದು ಇತಿಹಾಸ ಇದೆ. ಅದರಲ್ಲಿ ವಿಶೇಷವಾಗಿ ಹಿಂದೂಗಳ ಬಗ್ಗೆ ಹೇಳಬೇಕಾದ್ರೆ ಆಂಜನೇಯ ಸ್ವಾಮಿ ನಮ್ಮ ಮಹಾಭಾರತದ ಅರ್ಜುನನಿಂದ ಪ್ರತಿಷ್ಠಾಪನೆ ಮಾಡಲ್ಪಟ್ಟಿರ್ತಕ್ಕಂಥ ಒಂದು ದೇವಸ್ಥಾನ, ಭಾಳ ಶಕ್ತಿಯುತವಾದಂಥ ದೇವಸ್ಥಾನ. ಈ ದೇವಸ್ಥಾನ ತಿರುಪತಿಗೆ ಹೋಗೋರು ಬರೋರೆಲ್ಲ ಕೂಡ ಪೂಜೆ ಸಲ್ಲಿಸೋದು. ಅದ್ರ ಜೊತೆಗೆ ವಿಶೇಷವಾಗಿ ರಾಜಕಾರಣಿಗಳಿಗೆ ಮುಖ್ಯವಾಗಿ ನಮ್ಮ ಕುರುಡುಮಲ್ಲೆ, ಆಮೇಲೆ AVANI, ಸೋಮೇಶ್ಪಳ್ಳ, ನರಸಿಂಹತೀರ್ಥ ಹೀಗೆಲ್ಲ ಇದೆ. ಅದ್ರ ಜೊತೆಗೆ ಮುಸ್ಲಿಮ್ಸ್ಗೆ ಏನು ಅಂತಂದರೆ ನಮ್ಮ ಹೈದ್ರಾಲಿ ಇದು ದರ್ಗಾಗೆ ಒಂದು ಇತಿಹಾಸ ಇದೆ. ನನ್ನ ಫ್ರೆಂಡ್, ನನ್ನ ಮಗ ಹೇಳ್ದ, ನಮ್ಮ MULBAGAL ದರ್ಗಾಗೆ ಚಾದರ್ ಚೌಕ್ ಅಂತ ಹೆಸರಿದೆ, ದಕ್ಷಿಣ ಭಾರತದ ದರ್ಗಾಗಳಿಗೆ ಪ್ರಮುಖವಾದದ್ದು ಅಂತ ಇತಿಹಾಸ ಇದೆ. ಅದೇ ರೀತಿಯಾಗಿ ಕ್ರಿಶ್ಚಿಯಾನಿಟಿ ಕೂಡ ಈಗ ಗೂಕುಂಟೆ ಅದೊಂದು ಹಬ್ಬ, ಆ ಊರು ಊರೇ ಇದಾಗಿದೆ. ಸೊ ಹಿಂಗೆಲ್ಲ ಇರ್ತಕ್ಕಂಥದ್ದು ಯಾತ್ರಾರ್ಥಿಗಳು ಇವರೆಲ್ಲ ಬರ್ತಕ್ಕಂಥ ಹೆಚ್ಚಿಗೆ ಬರ್ತಕ್ಕಂಥ ಒಂದು ಪಟ್ಟಣ ನಮ್ಮ MULBAGAL. ಈ ಪಟ್ಟಣ ಸ್ವಲ್ಪ ಸ್ವಚ್ಛವಾಗಿರಬೇಕು, ನೀಟಾಗಿರಬೇಕು. ನಾವು ಕೂಡ ಏನೋ ಶ್ರೀಲಂಕಾದಲ್ಲಿ ಇದ್ದಂಗೆ ಇರೋದಕ್ಕಿಂತ ಬರ್ತಾ ಬರ್ತಾ ಸ್ವಲ್ಪ ಸ್ವಚ್ಛತೆ ಇವೆಲ್ಲ ಕೂಡ ನಾವು ಎಲ್ಲರೂ ಸೇರಿ ಕಾಪಾಡಬೇಕು, ನಾವು ಸಹಕರಿಸಬೇಕು ಜನತೆ. ಅದರಲ್ಲಿ ನನ್ನ ಸಂಪೂರ್ಣವಾದಂಥ ಸಹಕಾರ, ನಮ್ಮ congress ಪಕ್ಷದ ಸಂಪೂರ್ಣವಾದ ಸಹಕಾರ ಈ ಅಧಿಕಾರಿಗಳ ಜೊತೆ ಇರುತ್ತೆ.
ಸರ್, ಸುಮಾರು ದಿನಗಳಿಂದ ಏನು ಬೀದಿ ಬದಿ ವ್ಯಾಪಾರಿಗಳು ಅಲ್ಲಿ ಅಂದರೆ ಪ್ರತಿದಿನ ಅವರ ಒಂದು ಅಂಗಡಿ ಮಳಿಗೆಗಳನ್ನು ಬೀದಿ ಬದಿ ಇಟ್ಟು ವ್ಯಾಪಾರ ಮಾಡ್ತಿದ್ರು. ಈಗ ಏಕಾಏಕಿ ಅವರನ್ನು ಅಲ್ಲಿಂದ ತೆರವುಗೊಳಿಸಿದ್ದಾರೆ.
ನಿಜ, ಇದು ಸ್ವಲ್ಪ ಕಷ್ಟಕರವಾದಂಥ ಕೆಲಸನೇ. ಆಮೇಲೆ ನಿನ್ನೆ ಶಾಸಕರು ಕೂಡ ಈ ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು ಕಮಿಷನರ್ ಜೊತೆ ಹೋಗಿ ಈಗ ಅಂಗಡಿಗಳ ಹತ್ರ ಎಲ್ಲ ಕೂಡ ತೆಗೆಸೋಕೆ ಹೋಗಿದ್ದಾರೆ. ಸಂತೋಷ, ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ ಒಳ್ಳೆಯದೇ. ಆದರೆ ಶಾಸಕರಲ್ಲಿ ಮತ್ತು ನಮ್ಮ ಮುನ್ಸಿಪಾಲ್ಟಿಯವರಲ್ಲಿ ನನ್ನ ಕಳಕಳಿ ಏನು ಅಂತಂದರೆ, ಬೀದಿ ಬದಿ ವ್ಯಾಪಾರಿಗಳು ಆ ವ್ಯಾಪಾರದಿಂದನೇ ನಂಬ್ಕೊಂಡು ಜೀವನ ನಡೆಸ್ತಾ ಇರ್ತಕ್ಕಂಥ ಜನ, ಅವರಿಗೆ ಪರ್ಯಾಯ ವ್ಯವಸ್ಥೆ ಒಂದಾಗಬೇಕು. ಅದು ಬಿಟ್ಟು ಅವ್ರನ್ನ ಏಕಾಏಕಿ ಓಡಿಸ್ಬಿಟ್ರೆ ಅವರು ಎಲ್ಲಿಗಂತ ಹೋಗೋದು, ಅವ್ರ ಜೀವನ ಹೆಂಗೆ ಸಾಗಿಸೋದು? ಈ ಸಮಾಜದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೂಲಿ ಮಾಡೋರಿಂದ ಹಿಡಿದು ಬೀದಿ ಬದಿಯವರಿಂದ ಹಿಡಿದು ದೊಡ್ಡ ದೊಡ್ಡ ಹೋಟ್ಲವರಿಂದ ಹಿಡಿದು ಎಲ್ಲರೂ ಸೇರ್ಕೊಂಡು ಮಾಡಿರ್ತಕ್ಕಂಥದ್ದೇ ಪ್ರಜಾಪ್ರಭುತ್ವ. ಈ ವ್ಯವಸ್ಥೆಯಲ್ಲಿ ಅವ್ರನ್ನ ಬರೀ ನೆಗ್ಲೆಕ್ಟ್ ಮಾಡಿದ್ರೆ ಆಗಲ್ಲ. ಅದಕ್ಕೆ ನಾನು ಅಧಿಕಾರಿಗಳಲ್ಲೂ ಮತ್ತು ಶಾಸಕರಲ್ಲೂ ಕೂಡ ನನ್ನ ಮನವಿ ಏನು ಅಂತಂದರೆ, ಏನಿವಾಗ ನಮ್ಮ RMC yard ಇದೆಯೋ ಅಲ್ಲಿ ಎಲ್ಲನೂ ಅಲ್ಲಿ ಶಿಫ್ಟ್ ಮಾಡಿಬಿಟ್ಟು ಮಾಡಿದ್ರೆ ನಿಜವಾಗ್ಲೂ ಜನ ಅಲ್ಲಿಗೆ ಹೋಗ್ತಾರೆ. ಏನು ಈ ವ್ಯಾಪಾರ ವಹಿವಾಟುಗಳಿದೆ ಎಲ್ಲ ಕೂಡ ನಡೆಯುತ್ತೆ. ಜಾಗ ಬೇಕಾದಷ್ಟು ಜಾಗ ಇದೆ. ಸ್ವಲ್ಪ ಈ ಟೌನಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಅಲ್ಲಿ ಅವಕಾಶ ಕಲ್ಪಿಸಿ ಅವ್ರಿಗೆ ವ್ಯಾಪಾರ ಆಗೋಂಗೆ ಮಾಡಿ ಅವ್ರ ಜೀವನಕ್ಕೆ ಒಂದು ಯಾವುದೋ ಜೀವನೋಪಾಯ ಆಗುವಂಥದ್ದು ಮಾಡಿಕೊಡ್ಬೇಕು.
ಯಾವ ರೀತಿ ಮಾಡಬೇಕಿತ್ತು ಸರ್?
ಈಗ ಇರ್ತಕ್ಕಂಥ ಈ ಬಜಾರ್ ಸ್ಟ್ರೀಟಲ್ಲಿ ಇರ್ತಕ್ಕಂಥ ಅಂಗಡಿಗಳನ್ನೆಲ್ಲ ಕೂಡ RMC ಯಾರ್ಡ್ಗೆ ಶಿಫ್ಟ್ ಮಾಡಿಬಿಟ್ಟು ಅವ್ರಿಗೆ ಅವಕಾಶ ಕಲ್ಪಿಸ್ಕೊಳ್ಳಿ, ಅಲ್ಲಿ ಅಂಗಡಿಗಳು ಹಾಕ್ಕೊಳಕ್ಕೆ ಬರಲಿ. ಅವಾಗ ಡೆಫಿನೆಟಾಗಿ ಜನ ಅವಾಗ ಅಲ್ಲಿ ಹೋಗ್ತಾರೆ, ಹೋಗ್ಬಿಟ್ಟು ವ್ಯಾಪಾರ ನಡೆದೇ ನಡೆಯುತ್ತೆ, ಅವ್ರ ಜೀವನಗಳಿಗೆ ಏನೂ ತೊಂದರೆ ಇರಲ್ಲ. ಬಟ್ ಬೀದಿ ಬದಿಯಲ್ಲಿ ಪಕ್ಕದಲ್ಲೇ ಇಟ್ಕೊಂಡು ಜನರ ಓಡಾಟಕ್ಕೆ ಕೂಡ ತೊಂದರೆ ಆಗಿರ್ತಕ್ಕಂಥದ್ದಂತೂ ಅದನ್ನು ತೆಗಿತಾ ಇರೋದು ಶ್ಲಾಘನೀಯ, ತೆಗಿಬೇಕಾಗತ್ತೆ, ಮಾಡಲೇಬೇಕದು ಯಾವತ್ತಿದ್ದರೂ ಕೂಡ.
ಸರ್, ನಿನ್ನೆ ಕೆಲವು ಅಂಗಡಿಗಳ ಮಳಿಗೆಗಳು ಅಂಗಡಿಯಲ್ಲಿ ಏನಾದ್ರು ಇದ್ರೆ ಸರಕೆಲ್ಲ ಫುಟ್ಪಾತ್ ಮೇಲೆ ಇಟ್ಟು ವ್ಯಾಪಾರಗಳು ಮಾಡ್ತಾ ಇರ್ತಾರೆ.
ಈಗ
ಇದರಿಂದ ತುಂಬ ಅಲ್ಲಿ ಯಾವುದೇ ಗಾಡಿ ನಿಲ್ಸೋಕ್ಕಾಗಲಿ, ಜನ ಓಡಾಡೋಕ್ಕಾಗಲಿ, ಇದನ್ನು ಸಮಸ್ಯೆಗಳು ಪೂರ್ಣ ಇರೋದಿಲ್ಲ
ಡೆಫಿನೆಟ್ಟಾಗಿ ಹೇಳೋರು ಕೇಳೋರು ಇಲ್ಲದೆ ಇರುವಾಗ ಹಂಗೆ ಆಗೋದು. ಅದಕ್ಕೆ ಕೆಲವು ಡಿಪಾರ್ಟ್ಮೆಂಟ್ಗಳಿದ್ದಾವೆ, ಮುನ್ಸಿಪಾಲ್ಟಿ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಇವೆಲ್ಲ ಕೂಡ ಮುತುವರ್ಜಿ ವಹಿಸಿ ಇವನ್ನೆಲ್ಲ ಕೂಡ ಯಾರು ಆಚೆ ಇಟ್ಕೊಂಡು ಮಾಡ್ತಾಯಿದ್ದಾರೆ ಅವರೆಲ್ಲರಿಗೂ ಕೂಡ ಬುದ್ಧಿ ಹೇಳಿ ಒಳಗಡೆ ಇಟ್ಕೊಳ್ಳೋಂಗೆ ಮಾಡಬೇಕು. ಅಂಗಡಿಗೆ ಬಾಡಿಗೆಗೆ ತೊಗೊಂಡಿರ್ತಾರೆ ಹೊರತು ಬಜಾರ್ ಬೀದಿಯನ್ನು ಬಾಡಿಗೆಗೆ ತೊಗೊಂಡಿರಲ್ಲ. ಆಮೇಲೆ ಬೀದಿಯಲ್ಲಿ ಜನ ಓಡಾಡೋಕ್ಕಿರಬೇಕು.
ಸರ್. ಅದೇ ರೀತಿ ಖಾಸಗಿ ಬಸ್ಸುಗಳದ್ದು ಸಮಸ್ಯೆ ಆಗೋಗಿದೆ ಸರ್. ಅಲ್ಲಿ ಈಗ ಎಲ್ಲಿ ಶ್ರೀನಿವಾಸ ಕಾನ್ವೆಂಟ್ ಹತ್ರ ನಿಲ್ಲಿಸಿ ಅಲ್ಲಿ ಜನರೆಲ್ಲ ಮಾಡ್ತಾ ಇದ್ರು.
ನಾನು ಇನ್ಫ್ಯಾಕ್ಟ್ ಇವತ್ತು 4 ಗಂಟೆಗೆ DYSP ಅವ್ರನ್ನ ಭೇಟಿ ಮಾಡೋಕ್ಕೆ ಹೋಗ್ತಾಯಿದ್ದೆ. ನಮ್ಮ congress ಪಕ್ಷದ ಒಂದು ನಿಯೋಗ ಏನಂತಂದರೆ, ಈ KB ಸರ್ಕಲಲ್ಲಿ ಉದ್ದಕ್ಕೂ ನಿಲ್ತಿರ್ತಕ್ಕಂಥ ವೆಹಿಕಲ್ಸ್ ಏನಿದಾವೆ ಪ್ರೈವೇಟ್ ವೆಹಿಕಲ್ಸು, ಅವು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಎರಡು ಒಂದೇ ಕಡೆ ಇದ್ದರೆ ಜನ ಅಲ್ಲಿ ಹೋಗ್ತಾರೆ, ಇಲ್ಲೊಂದು ಕಡೆ ಅಲ್ಲೊಂದು ಕಡೆ ಇದ್ದರೆ ಸರಿಯಲ್ಲ. ಅದಕ್ಕೇನು ವ್ಯವಸ್ಥೆ ಮಾಡಬೇಕು ಅಂತಂದರೆ, KEB ಪಕ್ಕದಲ್ಲಿರ್ತಕ್ಕಂಥ ಪ್ರೈವೇಟ್ ಬಸ್ಸಸ್ನ ಶ್ರೀರಾಮ ಮಂದಿರದ ಪಕ್ಕದಲ್ಲಿರ್ತಕ್ಕಂಥ ಪೋಸ್ಟ್ ಆಫೀಸಿಂದ ಶ್ರೀರಾಮ ಮಂದಿರದವರೆಗೂ ಉದ್ದಕ್ಕಿದೆ ರೋಡು, ಅದು ಯಾವುದೇ ಟ್ರಾಫಿಕ್ ಇರಲ್ಲ.
ಪಾರ್ಕ್.
ಅಲ್ಲಿ ಬಸ್ಸನ್ನು ನಿಲ್ಲಿಸ್ಬಿಟ್ರೆ ಪ್ರೈವೇಟ್ ಬಸ್ಗಳನ್ನ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ಗೂ ಅದಕ್ಕೂ ಇದಿರುತ್ತೆ. ಈಗ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಕಟ್ಟಿದ ಮೇಲೆ ಭಾಳಷ್ಟು ಬಸ್ಸುಗಳಲ್ಲಿ ಹೋಗೋದೇ ಇಲ್ಲ.
ಹೌದು.
ಯಾವಾಗ ಬಸ್ಗಳು ಹೋಗಲ್ವೋ ಅವಾಗ ಜನ ಹೋಗಲ್ಲ, ಜನ ಯಾವಾಗ ಹೋಗಲ್ವೋ ಆವಾಗ ವಹಿವಾಟಿರಲ್ಲ, ವ್ಯಾಪಾರ ಇರಲ್ಲ. ಸೊ ಅದಕ್ಕಾಗಿ ಬಸ್ ಸ್ಟ್ಯಾಂಡ್ ಕಟ್ಟಿದ್ದಕ್ಕೆ ಸಾರ್ಥಕತೆ ಆಗಬೇಕು ಅಂತಂದರೆ ಈ ಪ್ರೈವೇಟ್ ಬಸ್ಗಳನ್ನ ಗೌರ್ಮೆಂಟ್ ಬಸ್ಗಳನ್ನ ಒಂದು ಕಡೆ ಇದು ಮಾಡಿ ಜನ ಅಲ್ಲಿ ಹೋಗೋಂಗೆ ಮಾಡಬೇಕು. ಇಲ್ಲಿ TAPCMS circle ಏನಿದೆಯೋ ಅದು 5 ರಸ್ತೆಗಳ ರಸ್ತೆ ಒಂದು ಸರ್ಕಲ್, ಅಲ್ಲಿ ಯಾವಾಗಲೂ ಕಂಜೆಸ್ಟೆಡ್ ಇರುತ್ತೆ. ಅದಕ್ಕೆ ತಿರುಪತಿ ಕಡೆಯಿಂದ ಬರೋ ಬಸ್ಸಸ್ಗಳನ್ನ ಇಲ್ಲಿ ನಿಲ್ಲಿಸದೆ ಸ್ವಲ್ಪ ಹಿಂದಕ್ಕೆ ನಿಲ್ಲಿಸುವಂಗೆ, ಅಂದರೆ ಇವಾಗ ಕಾರ್ ಸ್ಟ್ಯಾಂಡ್ಗಿಂತ ಇನ್ನು ಸ್ವಲ್ಪ ಹಿಂದಕ್ಕೆ ಹೋದರೆ ಬಸ್ಸುಗಳು ಅಲ್ಲಿ ಸರೋಗುತ್ತೆ, ಇದು ಈ ಕಡೆ ಹೋದರೆ ಸರೋಗುತ್ತೆ. ಆವಾಗ ಮುಕ್ತವಾಗಿರುತ್ತೆ, ಪಟ್ಟಣ ಸೌಂದರ್ಯವಾಗಿರುತ್ತೆ. ನೀವು ನಾವು ಎಲ್ಲರೂ ಸೇರಿ ಪಕ್ಷ ಬಿಟ್ಟು ರಾಜಕೀಯ ಬಿಟ್ಟು ನಮ್ಮ ಮುಲ್ಬಾಗಲ್ನ ಸ್ವಚ್ಛ MULBAGAL ಮಾಡೋದಕ್ಕೆಲ್ಲರೂ ಸಹಕರಿಸಬೇಕು ಅಂತ ಕೋರ್ತೀನಿ.
ಕೆಲವು KSRT ಬಸ್ಸುಗಳು ವಾಯುವ್ಯ ಇರ್ಬೋದು, ಈಶಾನ್ಯ ಬಸ್ಸುಗಳಿರ್ಬೋದು, MULBAGAL ಮೇಲೆ ಹಾದು ಹೋಗುತ್ತೆ ಸರ್. ಕೆಲವು ಬಸ್ಸುಗಳು ಆ ಬಸ್ ಸ್ಟ್ಯಾಂಡ್ಗೆ ಹೋಗೋದಿಲ್ಲ, ಯಾಕಂದರೆ ಅಲ್ಲಿ EC signature ಮಾಡಿಕೊಂಡು ಹೋಗ್ಬೇಕಾಗುತ್ತೆ ಕೆಲವು ಬಸ್ಸುಗಳು. ಆ ರೀತಿ ಈಗ ಎಲ್ಲ ಬಸ್ಸುಗಳು ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿ ಎಂಟ್ರಿ ಮಾಡಿಕೊಂಡು ಹೋದರೆ ಅದೊಂದು ಉತ್ತಮವಾದಂತಹ ಕೆಲಸ ಅಂತ ನಮ್ಮ ಅನಿಸಿಕೆ ಇದೆ.
100% ನೀವು ಹೇಳ್ತೀರಿ.
ಅದನ್ನು ನಿಮ್ಮ ಸರ್ಕಾರದಿಂದ DCಗೆ ಹೇಳುವಂತಹ ಪ್ರಯತ್ನ ಏನಾದರೂ ಮಾಡ್ತಾರೆ?
ಈಗ ನೀವೇನು ಹೇಳಿದ್ದೀರೋ ಬೇಕಾದರೆ ನಾನು ಲೆಟ್ರ್ಗಳು ತೋರಿಸ್ತೀನಿ. ಈ ನಡುವೆ ನಮ್ಮ KSRTC ಡಿಪೋದಲ್ಲಿ ಸುಮಾರು ಜಿಲ್ಲೆಗಳಿಂದ ಬೇರೆ ಬೇರೆ ಕಡೆಯಿಂದ ಬಂದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ಹೌದು.
ಅವ್ರಿಗೆಲ್ಲ ವಾಸದ ವ್ಯವಸ್ಥೆ ಇಲ್ಲ. ಅದಕ್ಕೆ KSRTC depot ಪಕ್ಕದಲ್ಲಿ ಸರ್ಕಾರ ಜಾಗ ಇದೆ, ಅದನ್ನು KSRTCಗೆ ತಗೊಂಡು ಸರ್ಕಾರದಿಂದ ವಸತಿ ಗೃಹಗಳು ಮಾಡಿ ಅಲ್ಲಿ ಡಿಪೋಗೆ ಇದು ಮಾಡಬೇಕು ಅಂತೇಳಿ ನಾನು ನಮ್ಮ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅಣ್ಣನವ್ರಿಗೆ ಪತ್ರ ಬರೆದಿದ್ದೀನಿ. ಇಂಥ ಸಾಮಾಜಿಕ ಕಳ್ಕಳಿ ಇರ್ತಕ್ಕಂಥ ಸಬ್ಜೆಕ್ಟ್ಗಳೆಲ್ಲ ಕೂಡ ನಾವು ಇವಾಗ ಮಂತ್ರಿ ಇದರಲ್ಲೆಲ್ಲ ಕೂಡ ಚರ್ಚೆ ಮಾಡಿದ್ದೀವಿ, ಲೆಟ್ರ್ಗಳು ಮಾಡಿದ್ದೀವಿ. ಇದು ಇವಾಗ DC ಅವ್ರಿಗೂ ಮಾತಾಡ್ತೀವಿ, ಮಂತ್ರಿಗಳಿಗೂ ಮಾತಾಡಿ ಪ್ರತಿ ಬಸ್ಸು ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು, ಆಮೇಲೆ ಚೆಕ್ ಪಾಯಿಂಟ್ ಅಲ್ಲಿಟ್ಬಿಟ್ಟು ಅಲ್ಲಿ ಚೆಕ್ ಮಾಡುವಂಥ ಒಂದು ವ್ಯವಸ್ಥೆನ ಮಾಡೋದಕ್ಕೆ ಮಾಡೋಣ. ಒಳ್ಳೆ ಸಜೆಷನ್ನು ಆಗ್ಬೋದು.
ಸರ್, ಈಗ ಇದು ಸಮಸ್ಯೆ ಬಂದಿರೋದು ನಗರ ಭಾಗದಲ್ಲಿ. ಈ ನಗರ ಭಾಗದಲ್ಲಿ ಬಂದಿರುವಾಗ ನಗರಸಭೆಯಲ್ಲಿ ನಿಮ್ಮದೇ ಪಕ್ಷದ ಅಧ್ಯಕ್ಷರಿದ್ದಾರೆ, ಅವ್ರ ಗಮನಕ್ಕೆ ತಂದು ಏನಾದರೂ ಈ ಇದು ವ್ಯವಸ್ಥೆಗಳು ಮಾಡೋದು?
100ಕ್ಕೆ 100% ಅದು ಆಗ್ತಾಯಿದೆ. ಏನಂತಂದರೆ ನಮ್ಮ ಅಧ್ಯಕ್ಷರು ಬಂದು ಕೂತ್ಕೊಂಡು ಒಂದು 8 ದಿವಸ ಆಯಿತು. 8 ದಿವಸದಿಂದ ಈಚೆನೇ ಇವಾಗೆಲ್ಲ ಸ್ವಚ್ಛವಾಗಿ ವೆಹಿಕಲ್ಸ್ ಎಲ್ಲ ಎಲ್ಲಂದರೆ ಅಲ್ಲಿ ಪಾರ್ಕ್ ಮಾಡಬಾರ್ದು ಅಂತೇಳಿ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೂ ಮತ್ತು ಕಮಿಷನರ್ ಅವ್ರಿಗೂ ನಮ್ಮ ಅಧ್ಯಕ್ಷರಿಂದ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಕೆಲಸ ನಡೀತಾ ಇದೆ. ಅದಕ್ಕೆ ಇವಾಗ ಶಾಸಕರ ಸಹಕಾರನೂ ಇದೆ, ನಮ್ಮ ಸಹಕಾರನೂ ಇರುತ್ತೆ.
ಮತ್ತೆ ಪಾರ್ಕಿಂಗು ಸರ್, ಅದೇ ರೀತಿ ತುಂಬ ಜನ ಯುವಕರು ಏನು ನರಸಾಪುರ ಕಂಪ್ನಿಗಳಿಗೆ ಹೋಗ್ತಾರೆ.
ಈಗ ತಾವು ವ್ಯವಸ್ಥೆ ಇಲ್ಲ.
ಅವರು ದೂರದ ಊರುಗಳಿಂದ ಪಾಪ ನೈಟ್ 24 ಅವರ್ಸಲ್ಲಿ ಯಾವಾಗ ಅವ್ರ ಟೈಮ್ ಸಿಗುತ್ತೋ ಆ ಟೈಮ್ ಸಿಗ್ತಾರೆ. ಯಾವುದೋ ಒಂದು ದ್ವಿಚಕ್ರ ವಾಹನ ತೊಗೊಂಡ್ಬರ್ತಾರೆ, ಎಲ್ಲೋ ಒಂದು ಕಡೆ ನಿಲ್ತಾರೆ, ಅದನ್ನು ಕಳ್ಳರು ಎತ್ಕೊಂಡು ಹೋಗಿರೋದು ಬಹಳಷ್ಟು ಉದಾಹರಣೆಗಳಿದೆ. ಅದಕ್ಕೆ ಆದಂತಹ ಒಂದು ಸಪ್ರೇಟ್ ನಗರಸಭೆಯಿಂದ ಆ ದ್ವಿಚಕ್ರ ವಾಹನಗಳನ್ನು ನಿಲ್ಲಿಸೋದಕ್ಕೆ ಯುವಕರಿಗೆ ಸಂಬಂಧಪಟ್ಟಂತೆ ಇಂಥದ್ದೇನಾದರೂ ನಿಮ್ಮ ಒಂದು ಕಾರ್ಯ
ಇಲ್ಲ, ಈಗ ಅದನ್ನು ನಾನು ತಾಲೂಕು ಪಂಚಾಯತಿ ಅಧ್ಯಕ್ಷನಾಗಿದ್ದಾಗ ಒಂದು ರೆಸಲ್ಯೂಷನ್ ಮಾಡಿದ್ದೀವಿ. ಏನಂತಂದರೆ, ಹಳೆ ಕೋರ್ಟ್ ಕಾಂಪ್ಲೆಕ್ಸ್ದು ಅದು ಸರ್ಕಾರ ನಮ್ಮ ತಾಲೂಕು ಪಂಚಾಯತಿಗೆ ಸಂಬಂಧಪಟ್ಟಿದ್ದು. ಅಲ್ಲಿ ವೆಹಿಕಲ್ ಪಾರ್ಕಿಂಗನ್ನು ಮಾಡಿಬಿಟ್ಟು ಒಂದು ಟೆಂಡರ್ ಗಿಂಡರ್ ಮಾಡಿಬಿಟ್ಟು ಮಾಡಿ ಅಂತೇಳಿ ಅವಾಗ ಮಾಡಿದ್ವು. ಆಮೇಲೆ ನಾನು ಅಧ್ಯಕ್ಷದಿಂದ ಬಿಟ್ಟುಕೊಟ್ಟೆ. ಆಮೇಲೆ ಸರ್ಕಾರಗಳು ಚೇಂಜ್ ಆಯಿತು, ಹಂಗಾಗಿ ನಿಂತೋಗಿದೆ. ಈಗ ನಾನು ಪತ್ರದ ಮುಖೇನ ಆ ವ್ಯವಹಾರ ಕೂಡ ಮಾಡೋದಕ್ಕೆ ಮಾಡ್ತೀನಿ. ಏನಂತಂದರೆ, ತಾಲೂಕು ಪಂಚಾಯತಿ ಸೇರಿರ್ತಕ್ಕಂಥ ಜಾಗ ಭಾಳಷ್ಟಿದೆ, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬೋದು.
ಇದಕ್ಕೇನಾದರೂ ನಿಮ್ಮ
ಮಾಡ್ಬೋದು.
ಇದು ತಾವು ಹೇಳ್ತಾ ಇದ್ರಿ APMCಯಲ್ಲಿ ಮಾಡಬೇಕಂತ. ಅದು ನಗರಸಭೆಯಿಂದ ಏನಾದ್ರು ಡೈರೆಕ್ಷನ್ಸ್ ಕೊಟ್ಟು ಮಾಡ್ಸೋಕ್ಕಾಗುತ್ತಾ ಏನಾದ್ರು?
ಅಲ್ಲ, ಈಗ ಜನರಿಗೆ ಸೌಕರ್ಯ ಆಗುವಂಥದ್ದು ಇವಾಗ APMC yard ಎಲ್ಲಿದೆ? ನಗರದಲ್ಲೇ ಇದೆ.
ನಗರಸಭೆ
ಆದ್ದರಿಂದ ನಗರದಲ್ಲಿ ಸ್ವಚ್ಛತೆ ಕಾಪಾಡಬೇಕು, ಅಲ್ಲಿ APMCಯಲ್ಲೂ ವಹಿವಾಟಾಗಬೇಕು, APMCಗೂ ಲಾಭ ಬರಬೇಕು. ಈ ಕೆಲಸ ಆಗಬೇಕಂದ್ರೆ ಅಲ್ಲಿ ಮಾಡ್ಬೋದು, ತಪ್ಪೇನಿಲ್ಲ.
ಈಗ ನಿಮ್ಮ ನಗರಸಭೆಗೆ ಇದಾಗುತ್ತಲ್ಲ ಟ್ಯಾಕ್ಸು ಅದು ಇದೆಲ್ಲ ಕಡಿಮೆ ಬರುತ್ತಲ್ವ, ಗೇಟು ಅದು ಇದು
ಇಲ್ಲ ಇಲ್ಲ, ಅಲ್ಲೂ ಬರುತ್ತೆ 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 ಬರುತ್ತೆ.
ಅಲ್ಲೂ ಬರುತ್ತೆ APMC.
ನೋಡಿ, ಇವಾಗ ನಾವು ಬರೀ ಆರ್ಥಿಕ ದೃಷ್ಟಿ ಇಟ್ಕೊಂಡು ನಮಗೆ ಟ್ಯಾಕ್ಸ್ ಬರುತ್ತೆ ಅಂತೇ ಅಲ್ಲ, ಇಲ್ಲಿನ ಜನರಿಗೆ ಜೀವನ ನಡೆಯುವಂಥ ಒಂದು ವ್ಯವಸ್ಥೆನೂ ಆಗಬೇಕು.
ಬಟ್ ಇಲ್ಲಿಗೂ ಅಲ್ಲಿಗೂ ಕೇವಲ ಒಂದು 200, ಒಂದು ಹಾಫ್ ಕಿಲೋಮೀಟರ್ ದೂರ ಇದೆ ಅಷ್ಟೇ ಸರ್. ಯಾಕಂದರೆ ಇಲ್ಲ, ಈಗೆಲ್ಲ ವಾಹನಗಳಿದೆ, ಆರಾಮಾಗಿ ಹೋಗ್ತಾರೆ, ಫ್ರೀ ಆಗಿದೆ.
ಈಗೇನು ಭಾಳ ದೂರ ಅಲ್ಲಪ್ಪ. ಇವಾಗ ನನಗೆ ಗೊತ್ತಿದ್ದಂಗೆ ನೀವು ನಂಬ್ತಿರೋ ಇಲ್ಲೋ, ಕೋಲಾರಲ್ಲಿ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ಮಾಡಿದಾಗ ನಮಗೆ ಏನು ಅನಿಸ್ತಾಯಿತ್ತು, ಇವು ಎಷ್ಟು ದೂರ ಮಾಡಿಬಿಟ್ಟಿದ್ದಾರೆ ಅಂತ. ಇವಾಗ ಅದು ಅನಿಸೋದೇ ಇಲ್ಲ, ಅದು ಸೆಂಟ್ರಾಗಿಬಿಟ್ಟಿದೆ. ಹಳೆ ಬಸ್ ಸ್ಟ್ಯಾಂಡಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಅವಾಗ ನಮ್ಗೆ ಭಾಳ ಕಷ್ಟ ಅನ್ನಿಸ್ತಾ ಇತ್ತು. ಇದು ಅಷ್ಟೇ, ವಹಿವಾಟು ಆಗ್ತಾಯಿದ್ರೆ ಎಲ್ಲ ಸರಿ ಹೋಗುತ್ತೆ.
ಅಂದರೆ ಇದು ಏನು ಬೆಳವಣಿಗೆಗಳು ನಡೀತಾ ಇದೆ, ಅದಕ್ಕೆ ನೀವು ಸ್ವಾಗತ ಕೊಡ್ತೀರಿ.
ಸಂಪೂರ್ಣ congress ಪಕ್ಷದ ಸಂಪೂರ್ಣ ಸಹಕಾರ ಇರುತ್ತೆ, ಉತ್ತಮವಾದ ಬೆಳವಣಿಗೆ. ಆದರೆ ಒಂದೇ ಒಂದು ನಮ್ಮ ನೋವು ಏನು ಅಂತಂದರೆ, ಬೀದಿ ಬದಿ ವ್ಯಾಪಾರಗಳನ್ನ ಬೀದಿಗಳಲ್ಲೇ ಬಿಟ್ಟು ಬಿಡಬೇಡಿ, ಅವರಿಗೆ ಪರ್ಯಾಯ ವ್ಯವಸ್ಥೆ ಆಗಬೇಕು,
ಹಾಂ, ಆ ಪರ್ಯಾಯ ವ್ಯವಸ್ಥೆ ಆಗೋವರೆಗೂ ಅವ್ರನ್ನ ತೊಂದರೆ ಮಾಡಬಾರ್ದು ಅವ್ರಿಗೆ.
ಪರ್ಯಾಯ ವ್ಯವಸ್ಥೆ ಆಗಬೇಕು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.